हमारी मांगी पूरी करो, हमारी मांगी पूरी करो,
नीचे जो वो सब्सक्राइब का बटन है ना, उसको हिट।
हमारी मांगी पूरी करो, हमारी मांगी पूरी करो। ಬಂಧುಗಳೇ, ಉತ್ತರ ಕರ್ನಾಟಕ ಎಜೆ ಮುಧೋಳ್ ಅಭಿಮಾನಿಗಳ ಕಟ್ಟಡ ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಸಂಘದ ಆಶ್ರಯದಲ್ಲಿ ಇವತ್ತಿನ ದಿವಸ ಹುಬ್ಬಳ್ಳಿಯ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಆಫೀಸ್ ಎದುರುಗಡೆ ನಾವು ಇವತ್ತಿನ ದಿವಸ ಒಂದು ಬೃಹತ್ವಾದಂತಹ ಪ್ರತಿಭಟನೆ ಇಟ್ಕೊಂಡಿವಿ. ಈ ಪ್ರತಿಭಟನೆಯಲ್ಲಿ ಈ ಸಂಘದ ಅಧ್ಯಕ್ಷರಾದ ಆಸಿಫ್ ಜೂರ್ ಅವರೇ, ಪದಾಧಿಕಾರಿಗಳಾದ ಖಾಜಾ ಬಿಸ್ತಿ ಅವರೇ, ನಮ್ಮ ಹಿರಿಯ ಸಹೋದರಾದ BA ಮುಧೋಳ್ ಅವರೇ, ರೈತ ಸಂಘಟನೆಯ ಅಧ್ಯಕ್ಷರಾದ ಸಿದ್ದು ತೇಜಿ ಅವರೇ, ಕಾಂಗ್ರೆಸ್ ಮುಖಂಡರಾದ ನಮ್ಮ ಇಸು ಬಳ್ಳಾರಿ ಅವರೇ, ಸಮಾಜ ಸೇವಕರು ಯಾವತ್ತು ಮುಂಚೂಣಿ ಘಟಕದಲ್ಲಿ ಬರ್ತಿರ್ತಕ್ಕಂಥ ನಮ್ಮ ಭಾಷಾ ಟಾಕಿಯವರೇ ಅವರೇ, ಗೌಸ್ ಅವರೇ, ಇಲ್ಲಿ ಸೇರಿದಂತ ಯಾವತ್ತು ಸಂಘದ ಸದಸ್ಯರೇ. ಒಂದು ವೇಳೆ ಕಳೆದ 5 ತಿಂಗಳುಗಳಿಂದ ಈ ಉತ್ತರ ಕರ್ನಾಟಕ ಎಜೆ ಮುಧೋಳ್ ಅಭಿಮಾನಿಗಳ ಸಂಘ ಏನು ಹುಟ್ಟು ಹಾಕಿದಿರಿ, ಕಳೆದ 5 ತಿಂಗಳಿಂದ ಸುಮಾರು ಒಂದು 2000ಕ್ಕಿಂತ ಹೆಚ್ಚು ಸದಸ್ಯರು ಈಗಾಗಲೇ ಅದರಲ್ಲಿ ಭಾಗವಹಿಸಿದ್ದಾರೆ. ಅದು ಸದಸ್ಯರು ನೋಂದಣಿ ಕೂಡ ಆಗಿದ್ದಾರೆ. ನಾನು ಅದಕ್ಕೆ ಮೊಟ್ಟ ಮೊದಲಾಗಿ ತಮಗೆಲ್ಲರಿಗೂ ಅಭಿನಂದಿಸ್ತೇನೆ. ಯಾಕಂದ್ರೆ ಸಂಘಟನೆ ದೇಶದೊಳಗಾತು, ರಾಜ್ಯದೊಳಗಾತು, ಊರಾಗಾತು ಬಹಳ ಬರ್ತಿರ್ತಾವ, ಹೋಗ್ತಿರ್ತಾವ. ಆದ್ರೆ ನಾವು ಗಟ್ಟಿಯಾಗಿ ಒಂದು ಏನಾದ್ರು ಸಂಘಟನೆ ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ಏನು ಮೂಲಭೂತ ಸೌಲಭ್ಯ, ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕಪ್ಪ ಅಂತಂದ್ರೆ ಇವತ್ತು ಬಹಳ ಪಾಲಿದೆ. ಒಂದು ವೇಳೆ ಇವತ್ತು ಈ ಹಿಂದಿನ ಸರ್ಕಾರ ಏನು ಬಿಜೆಪಿ ಸರ್ಕಾರ, ಬಸವರಾಜ ಬೊಮ್ಮಾಯಿ ಹಾಗೂ ಯಡಿಯೂರಪ್ಪ ಸರ್ಕಾರದೊಳಗೆ ಕಾರ್ಮಿಕ ಇಲಾಖೆ ಮಂತ್ರಿಗಳು ಏನಿದ್ದ ಹೆಬ್ಬಾರವ್ರು ಏನಿದ್ರ ಆ ಮಂಡಳಿ ಒಳಗೆ ಸುಮಾರು 12,000 ಕೋಟಿ ರೂಪಾಯಿ ಹಣ ಇತ್ತಲ್ಲಿ. 12,000 ಕೋಟಿ ಆ ಹಣ ಯಾರಪ್ಪ ಅಂತಂದ್ರೆ ಆ ಹಣ ನಿಮ್ದದ. ಯಾಕಂದ್ರೆ ನೀವು ಬೆವರ್ಸೋದಂತ ಹಣ ಅದ.
ಯಾಕಂದ್ರೆ ಆ ಖಜಾನೆ ಒಳಗೆ ವಿಶೇಷವಾಗಿ ಕಟ್ಟಡ ಕಾರ್ಮಿಕರಿಗೆ ಆ ಹಣ ತೆಗೆದಿಟ್ಟಿದ್ದರು. ನಾಳೆ ಏನಾರ ಆತಂತ ಅನಾಹುತಗಳು ಆದವು ಅಂತಂದ್ರೆ, ಪಾಪ ಅವ್ರಿಗೇನ ಕರೋನಾ ಬಂತಂದ್ರೆ, ಅಥವಾ ಏನೋ ಅವ್ರ ಮನ್ಯಾಗ ಪಾಪ ಆರ್ಥಿಕವಾಗಿ ಸರಿ ಇಲ್ಲಪ್ಪ ಅವ್ರದ್ದು ಪರಿಸ್ಥಿತಿ ಅಂತಂತ ಹೇಳಿ ಒಂದು ನಿಮಗೆ ಸಹಾಯ ಮಾಡಕ್ಕೆ ಹಣ ಇಟ್ಟಿದ್ರು. ಅದು ಸಂಪೂರ್ಣವಾಗಿ ಬಳಕೆ ಆಗಿಲ್ಲ. ಅದು ಆ ಬಳಕೆ ಆಗ್ಬೇಕಾಗಿತ್ತು, ಅದಕ್ಕೆ ಕಾರಣಾಂತರಗಳಿಂದ ಆಗಿಲ್ಲ. ಯಾಕಂದ್ರ ಆ ಸರ್ಕಾರಗಳು ಯಾವತ್ತು ಕಾರ್ಮಿಕರ ಪರವಾಗಿ ಮಾತಾಡದಂತ ಸರ್ಕಾರವು ಎಲ್ಲ ಶ್ರೀಮಂತರ ಪರವಾಗಿ, ಉದ್ಯಮಿ ಪರವಾಗಿ, ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಮಾತಾಡಿ ಅವ್ರ ಕೆಲಸ ಮಾಡಿಕೊಡುವಂತ ಸರ್ಕಾರಗಳು ಹಿಂದಿನಗಿದ್ದು. ಆ ದುಡ್ಡುಗಳನ್ನು ಆ ಇಲಾಖೆಯಿಂದ ಮತ್ತೊಂದು ಬೇರೆ ಇಲಾಖೆಗೆ ಶಿಫ್ಟ್ ಮಾಡಿ ಆ ಹಣ ದುರುಪಯೋಗ ಮಾಡಿ ಅದರಲ್ಲೂ ಕೂಡ ಭ್ರಷ್ಟಾಚಾರ ಬಹಳಷ್ಟು ತೊಡಗಿತ್ತು. ನಾವೆಲ್ಲ ಇವೆಲ್ಲ ಪ್ರಶ್ನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ನೀವು ಕೇಳೋದಿಲ್ಲ, ನಮ್ ಕಷ್ಟ ಏನೈತೆ ಅಂತೇಳಿ ಬರ್ಬೇಕು ನೀವು. ಇವತ್ತು ನೀವು ಬರೋದಿಲ್ಲ ಅನ್ನೋ ಸಂಬಂಧಕ್ಕೆ ಇವತ್ತು ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು ದುರುಪಯೋಗ ಮಾಡ್ತಾರೆ. ಅದ್ರ ಸಂಬಂಧ ನಮ್ದು ಹಕ್ಕಿದೆ ಇದು. ಇದನ್ನ ನೀವು ದುಡಿದಂತ ಹಕ್ಕಿದೆ. ಬೆಳಿಗ್ಗೆ ಎದ್ದ ಮಳಿ ಚಳಿ ಬೆಳಿ ಮತ್ತ ಬಿಸಿಲು ಅನ್ನೋದಿಲ್ಲ, ಮಳೆ ಅನ್ನೋದಿಲ್ಲ, ಹೋಗಿ ನಿಂತ ಕಷ್ಟಪಟ್ಟು ದುಡಿದು ಬರ್ತೀರಿ. ಬಿಲ್ಡಿಂಗ್ ಕಟ್ತೀರಪ್ಪ ಅಂತಂದ್ರೆ ನಿಮ್ ಜೀವನದ ಮ್ಯಾಗೂ ಇದಿರೋದು ನಮ್ಗೆ ಏನಪ್ಪಾ ನಾವು ಸೆಕ್ಯೂರಿಟಿ ಅನ್ನೋದು ಇರೋದಿಲ್ಲ. ಮ್ಯಾಗ ನಾಲ್ಕು ನಾಲ್ಕು ಅಂತಸ್ ಐದೈದು ಅಂತಸ್ ಮ್ಯಾಗ ಏರ್ತೀರಿ. ಅಲ್ಲಿ ಮ್ಯಾಗ ನಿನ್ ಕೆಳಗ್ ಬಿದ್ದ ಅಂತಂತಂದ್ರೆ ಅವ್ ಕೇಳೋರು ಯಾರು ಇರೋದಿಲ್ಲ, ಅವ್ ನೋಡಕ್ ಬರೋದಿಲ್ಲ. ಅದು ಒಬ್ಬ ಯಾರೋ ಒಬ್ಬ ಬಜರಂಗದಳಾಗ್ಲಿ, ವಿಶ್ವ ಪರಿಷತ್ ಯಾರೋ ಒಬ್ಬ ಸತ್ತ ಅಂತಂದ್ರೆ ಇಡೀ ಸರ್ಕಾರ ಹೋಗಿ ಅವ್ರ ಮನೆ ಕೊಟ್ಟಿರ್ತಾರೆ.